ಇಂದು ನಾವು ಅಧ್ಯಾಯ 10 ಜೀವಿಗಳು ಅವುಗಳ ಗುಣಗಳ ಅನ್ವೇಷಣೆಯ ಪಾಠದ ಅಭ್ಯಾಸ ಪ್ರಶ್ನೆಗಳನ್ನು ಬಿಡಿಸೋಣ. ನಮ್ಮ ಕಲಿಕೆಯನ್ನು ವಿಸ್ತರಿಸೋಣ. ಸಸ್ಯಗಳು ಮತ್ತು ಪ್ರಾಣಿಗಳ ಜೀವನ ಚಕ್ರದಲ್ಲಿನ ಹೋಲಿಕೆಗಳು ಮತ್ತು ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ. ಸಸ್ಯ ಮತ್ತು ಪ್ರಾಣಿಗಳ ಹೋಲಿಕೆಗಳು. ಸಸ್ಯ ಹಾಗೂ ಪ್ರಾಣಿಗಳ ಜೀವನ ಚಕ್ರಗಳು ಎರಡು ಆರಂಭಿಕ ಹಂತದಿಂದ ಆರಂಭವಾಗಿ ಬೆಳವಣಿಗೆ ಮತ್ತು ಅಭಿವೃದ್ಧಿಯ ಹಲವು ಹಂತಗಳ ಮುಖಾಂತರ ಸಾಗುತ್ತವೆ ಮತ್ತು ಕೊನೆಯಲ್ಲಿ ಮರಣ ಹೊಂದುತ್ತವೆ. ಸಸ್ಯಗಳು ಮತ್ತು ಪ್ರಾಣಿಗಳು ಸಂತಾನೋತ್ಪತ್ತಿಯ ಪ್ರಕ್ರಿಯೆಯ ಮೂಲಕ ವಂಶ ಪಾರಂಪರ್ಯತೆಯನ್ನು ಮುಂದುವರಿಸಿಕೊಳ್ಳುತ್ತವೆ. ವ್ಯತ್ಯಾಸಗಳು. ಸಸ್ಯಗಳಲ್ಲಿ ಬೀಜ, ಮೊಳಕೆ, ಬೆಳವಣಿಗೆ, ಹೂವು, ಹಣ್ಣು, ಬೀಜ ಎಂಬ ಜೀವನ ಚಕ್ರವಿದೆ. ಅದೇ ಪ್ರಾಣಿಗಳಲ್ಲಿ ಮೊಟ್ಟೆ ಅಥವಾ ಮಗು, ಬೆಳವಣಿಗೆ, ಪ್ರೌಢ ಮತ್ತು ಲಾಸ್ಟಿಗೆ ಮೊಟ್ಟೆ ಅಥವಾ ಮಗುವನ್ನು ಎಂಬ ಜೀವನ ಚಕ್ರವಿದೆ. ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ಸಾಮಾನ್ಯವಾಗಿ ಲೈಂಗಿಕ ಮತ್ತು ಅಲೈಂಗಿಕ ರೀತಿಯಲ್ಲಿ ನಡೆಯುತ್ತದೆ. ಪ್ರಾಣಿಗಳಲ್ಲಿ ಬಹುತೇಕ ಸಂತಾನೋತ್ಪತ್ತಿ ಲೈಂಗಿಕ ರೀತಿಯಲ್ಲಿ ನಡೆಯುತ್ತದೆ. ಸಸ್ಯಗಳು ಸಾಮಾನ್ಯವಾಗಿ ಮೊಳಕೆ ಮತ್ತು ಬೆಳವಣಿಗೆಗಾಗಿ ಮಣ್ಣು, ನೀರು, ಬೆಳಕು ಇತ್ಯಾದಿಗಳ ಅಗತ್ಯವಿದೆ. ಆದರೆ ಪ್ರಾಣಿಗಳ ಬೆಳವಣಿಗೆಗೆ ಆಹಾರ, ಗಾಳಿ, ನೀರು ಇತ್ಯಾದಿ ಅಗತ್ಯವಿದೆ. ಪ್ರಶ್ನೆ 2. ಮುಂದಿನ ಪುಟದಲ್ಲಿರುವ ಕೋಷ್ಟಕದ ಕೆಲವು ಅಂಕಿಅಂಶಗಳನ್ನು ತೋರಿಸುತ್ತದೆ. ಅವುಗಳನ್ನು ಅಧ್ಯಯನ ಮಾಡಿ ಮತ್ತು 2 ಮತ್ತು 3ನೇ ಕಂಬಸಾಲಿನಲ್ಲಿ ನೀಡಲಾದ ಪರಿಸ್ಥಿತಿಗಳಿಗೆ ಸೂಕ್ತವಾದ ಉದಾಹರಣೆಗಳನ್ನು ಕಂಡುಕೊಳ್ಳಲು ಪ್ರಯತ್ನಿಸಿ. ಕೆಳಗೆ ನೀಡಲಾದ ಯಾವುದೇ ಪರಿಸ್ಥಿತಿಗಳಿಗೆ ಉದಾಹರಣೆ ನೀಡಲು ಸಾಧ್ಯವಿಲ್ಲದಾದರೆ ಕಾರಣ ಕೊಡಿ. ಇದು ಬೆಳೆಯುತ್ತದೆಯೇ? ಇಲ್ಲ. ಇದು ಉಸಿರಾಡುತ್ತದೆಯೇ? ಇಲ್ಲ. ಆದರೆ ಪೆನ್ಸಿಲ್ ಅದಕ್ಕೆ ಉತ್ತರ. ನಿಮಗೆ ಕಾರಣ ಉದಾಹರಣೆ ಕೊಡೋಕ್ಕಾಗಲಿಲ್ಲ ಅಂದರೆ ಇಲ್ಲಿ ಕಾರಣವನ್ನು ಬರೆದುಕೊಳ್ಬೇಕಾಗುತ್ತೆ. ನಾವು ಉದಾಹರಣೆ ಕೊಟ್ಟಿನಿ, ಆದ್ರೂ ನಾನು ಕಾರಣಗಳನ್ನು ನಿಮಗೆ ಹೇಳಿದ್ದೀನಿ. ಇಲ್ಲಿ ನಿರ್ಜೀವಿ, ಇಲ್ಲಿ ಏನು ಅಂದರೆ ಬೆಳವಣಿಗೆಯನ್ನು ತೋರೋದಿಲ್ಲ ಮತ್ತು ಇದು ಉಸಿರಾಡುವುದಿಲ್ಲ. ಇದಕ್ಕೆ ಉತ್ತರ ಇಲ್ಲಿ ಇಲ್ಲ, ಬೆಳೆಯೋದಿಲ್ಲ ಮತ್ತು ಆದರೆ ಉಸಿರಾಡ್ತದೆ ಅಂತ ಹೇಳಿದರೆ ಇದಕ್ಕೆ ಆನ್ಸರು ಬೀಜ. ಇದು ಒಂದು ಸಜೀವಿ, ಇದು ಉಸಿರಾಡ್ತದೆ ಬಟ್ ಬೆಳೆಯೋದಿಲ್ಲ. ಬೆಳೆಯುತ್ತದೆ ಹೌದು, ಉಸಿರಾಡುವುದಿಲ್ಲ ಇಲ್ಲ. ಹಾಗಾದರೆ ಪರ್ವತ, ಇದು ಬೆಳವಣಿಗೆಯನ್ನು ತೋರಿಸ್ತದೆ, ಆದ್ರೇನು ಇದು ಉಸಿರಾಡುವುದಿಲ್ಲ, ಇದು ಒಂದು ನಿರ್ಜೀವಿ. ಇಲ್ಲಿ ಬೆಳೆಯುತ್ತದೆ ಮತ್ತು ಉಸಿರಾಡುತ್ತದೆ. ಇದಕ್ಕೆ ಉದಾಹರಣೆ ಮನುಷ್ಯ, ಇದು ಸಜೀವಿ, ಈ ಉಸಿರಾಟವನ್ನು ಆಡುತ್ತದೆ ಮತ್ತು ಬೆಳವಣಿಗೆಯನ್ನು ತೋರುತ್ತದೆ. ಪ್ರಶ್ನೆ 3. ಬೀಜ ಮೊಳೆಯಲು ವಿಭಿನ್ನ ಪರಿಸ್ಥಿತಿಗಳು ಬೇಕಾಗುತ್ತವೆ ಎಂದು ನೀವು ಕಲಿತಿದ್ದೀರಿ. ಧಾನ್ಯಗಳು ಮತ್ತು ಬೇಳೆಕಾಳುಗಳು ಸೂಕ್ತ ಸಂಗ್ರಹಣೆಗಾಗಿ ನಾವು ಈ ಜ್ಞಾನವನ್ನು ಹೇಗೆ ಬಳಸಬಹುದು? ಧಾನ್ಯಗಳು ಮತ್ತು ಬೇಳೆಕಾಳುಗಳ ಸೂಕ್ತ ಸಂಗ್ರಹಣೆಗಾಗಿ ಕ್ರಮಗಳು. ಧಾನ್ಯಗಳು ಮತ್ತು ಬೇಳೆಕಾಳುಗಳನ್ನು ತೇವಾಂಶದಿಂದ ದೂರದಿಂದ ಸಂಗ್ರಹಿಸುವುದರಿಂದ ಬೀಜ ಮೊಳೆಯುವುದನ್ನು ತಡೆಗಟ್ಟಬಹುದು. ತಂಪಾದ ಸ್ಥಳದಲ್ಲಿ ಸಂಗ್ರಹಿಸುವುದು. ಗಾಳಿಯ ಸಂಪರ್ಕವಾಗದಂಥ ಪಾತ್ರೆಗಳಲ್ಲಿ ಧಾನ್ಯಗಳನ್ನು ಸಂಗ್ರಹಿಸುವುದು.
ನಾಲ್ಕನೇ ಪ್ರಶ್ನೆ, ಗೋದುಮೊಟ್ಟೆಗಳು ಬಾಲವಿದೆ ಎಂದು ನೀವು ಕಲಿತಿದ್ದೀರಿ, ಆದರೆ ಅದು ಕಪ್ಪೆಯಾಗಿ ಬೆಳೆದಂತೆ ಕಣ್ಮರೆಯಾಗುತ್ತದೆ. ಗೋದುಮೊಟ್ಟೆ ಹಂತದಲ್ಲಿ ಬಾಲವನ್ನು ಹೊಂದಿರುವ ಪ್ರಯೋಜನವೇನು ಎಂದು ಕೇಳಿದ್ದಾರೆ. ಗೋದುಮೊಟ್ಟೆ ಹಂತದಲ್ಲಿ ಬಾಲವನ್ನು ಹೊಂದುವ ಪ್ರಯೋಜನವೇನೆಂದರೆ ನೀರಿನಲ್ಲಿ ಸುಲಭವಾಗಿ ಈಜಲು ಬಾಲಗಳು ಸಹಾಯ ಮಾಡುತ್ತವೆ. ಪ್ರಶ್ನೆ 5, ಮರದ ದಿಮ್ಮಿ ಚಲಿಸಲು ಸಾಧ್ಯವಿಲ್ಲದ ಕಾರಣ ಅದು ನಿರ್ಜೀವವಾಗಿದೆ ಎಂದು ಚರಣ್ ಹೇಳುತ್ತಾನೆ. ಮರದ ದಿಮ್ಮಿಗಳು ಪಡೆಯುವುದರಿಂದ ಅದು ಜೀವಂತವಾಗಿದೆ ಎಂದು ಚಾರು ತಿರುಗಿಸಿ ಹೇಳುತ್ತಾಳೆ. ಚರಣ್ ಮತ್ತು ಚಾರು ನೀಡಿದ ಎರಡು ಹೇಳಿಕೆಗಳ ಪರವಾಗಿ ಅಥವಾ ವಿರುದ್ಧವಾಗಿ ನಿಮ್ಮ ವಾದವನ್ನು ಮಂಡಿಸಿ. ಮರದ ದಿಮ್ಮಿ ಚಲಿಸಲು ಸಾಧ್ಯವಿಲ್ಲದ ಕಾರಣ ಅದು ನಿರ್ಜೀವವಾಗಿದೆ. ಮರದ ದಿಂಡು ಚಲಿಸಲಾರದು, ಉಸಿರಾಡಲಾರದು ಮತ್ತು ಬೆಳೆಯಲಾರದು. ಪ್ರಚೋದನೆಗೆ ಪ್ರತಿಕ್ರಿಯೆ ನೀಡುವುದಿಲ್ಲ. ಯಾವುದೇ ಜೀವನ ಪ್ರಕ್ರಿಯೆ ತೋರುವುದಿಲ್ಲ. ಮರಗಳಿಂದ ದಿಮ್ಮಿ ಪಡೆಯುವುದರಿಂದ ಅದು ಜೀವಂತವಾಗಿದೆ ಎಂದು ಅದು ಮರದ ದಿಂಡು ಜೀವಂತ ಮರಗಳಿಂದ ದೊರೆಯುತ್ತದೆ. ಒಂದು ಕಾಲದಲ್ಲಿ ಅದು ಮರದ ಜೀವಂತ ಭಾಗವಾಗಿತ್ತು. ಸೊಳ್ಳೆ ಮತ್ತು ಕಪ್ಪೆಯ ಜೀವನ ಚಕ್ರಗಳಲ್ಲಿನ ಹೋಲಿಕೆಗಳು ಮತ್ತು ವ್ಯತ್ಯಾಸಗಳು ಯಾವುವು? ಸೊಳ್ಳೆ ಮತ್ತು ಕಪ್ಪೆಯ ಜೀವನ ಚಕ್ರದಲ್ಲಿನ ಹೋಲಿಕೆಗಳು: ಇವೆರಡೂ ವಿಭಿನ್ನ ಹಂತಗಳಲ್ಲಿ ರೂಪಾಂತರಗೊಳ್ಳುತ್ತವೆ. ಇವೆರಡರ ಜೀವನ ಚಕ್ರವು ಮೊಟ್ಟೆಗಳಿಂದ ಆರಂಭವಾಗುತ್ತದೆ. ವ್ಯತ್ಯಾಸಗಳು: ಸೊಳ್ಳೆಯ ಜೀವನ ಚಕ್ರ ಮತ್ತು ಕಪ್ಪೆಯ ಜೀವನ ಚಕ್ರ. ಸೊಳ್ಳೆ ಮೊಟ್ಟೆ, ಲಾರ್ವಾ, ಪ್ಯೂಪ, ಪ್ರೌಢ ಸೊಳ್ಳೆಯಾಗುತ್ತದೆ. ಇಲ್ಲಿ ಸ್ಪ್ಯಾನ್, ಭ್ರೂಣ, ಗೋದ ಮೊಟ್ಟೆ, ಮರಿ ಕಪ್ಪೆ ಮತ್ತು ಪ್ರೌಢ ಕಪ್ಪೆಯಾಗುತ್ತದೆ. ಭೂಮಿಯ ವಾತಾವರಣದಲ್ಲಿಯೇ ಇದು ಬದುಕುತ್ತದೆ. ಆದರೆ ಇದು ಕಪ್ಪೆ ಭೂಮಿಯಲ್ಲೂ ಮತ್ತು ನೀರಿನಲ್ಲೂ ಬದುಕುತ್ತದೆ. ಒಂದು ಸಸ್ಯಕ್ಕೆ ಅದರ ಬೆಳವಣಿಗೆಗೆ ಬೇಕಾದ ಎಲ್ಲ ಪರಿಸ್ಥಿತಿಗಳನ್ನು ಒದಗಿಸಲಾಗಿದೆ. ಚಿತ್ರ 10.9 ತೋರಿಸಿದ್ದಾರೆ. ಒಂದು ವಾರದ ನಂತರ ಸಸ್ಯದ ಕಾಂಡ ಮತ್ತು ಬೇರಿನಲ್ಲಿ ನೀವು ಏನನ್ನು ನೋಡಬೇಕೆಂದು ನಿರೀಕ್ಷಿಸುತ್ತೀರಿಯೋ ಚಿತ್ರಿಸಿ ಮತ್ತು ಕಾರಣಗಳನ್ನು ನೀಡಿ ಎಂದು ಹೇಳಿದ್ದಾರೆ. ಅದಕ್ಕೆ ನಾನು ಇಲ್ಲಿ ಚಿತ್ರವನ್ನು ನೀಡಿದ್ದೇನೆ. ಇಲ್ಲಿ ಏನಾಗುತ್ತೆ ಅಂದರೆ ಸೂರ್ಯನ ಕಡೆಗೆ ಇದು ಕಾಂಡ ಮತ್ತು ಎಲೆಗಳು ಬಾಗುತ್ತವೆ ಮತ್ತು ಇದು ಸೂರ್ಯನ ವಿರುದ್ಧ ದಿಕ್ಕಿನಲ್ಲಿ ಬೇರುಗಳು ಚಲಿಸುತ್ತವೆ. ಬೇರುಗಳು ಮಣ್ಣಿನ ಕೆಳಭಾಗದಲ್ಲಿ ಉದ್ದವಾಗಿ ನೀರು ಹೀರಿಕೊಳ್ಳಲು ಕೆಳಗೆ ಬೆಳೆಯುತ್ತದೆ ಮತ್ತು ಕಾಂಡ ಮತ್ತು ಎಲೆಗಳು ಸೂರ್ಯನ ಬೆಳಕಿನತ್ತ ಬಾಗುತ್ತವೆ, ಏಕೆಂದರೆ ದ್ಯುತಿ ಸಂಶ್ಲೇಷಣೆಗಾಗಿ. ಪ್ರಶ್ನೆ 8, ಚಿತ್ರ 10.10ರಲ್ಲಿ ತೋರಿಸಿರುವಂತೆ ತಾರಾ ಮತ್ತು ವಿಜಯ್ ಪ್ರಯೋಗವನ್ನು ಕೈಗೊಂಡರು. ಅವರು ಏನು ಕಂಡುಹಿಡಿಯಲು ಬಯಸಿದ್ದಾರೆ ಎಂದು ನೀವು ಭಾವಿಸುತ್ತೀರಿ? ಅವು ಸರಿಯಾಗಿವೆಯೇ ಎಂದು ಅವರಿಗೆ ಹೇಗೆ ತಿಳಿಯುತ್ತದೆ? ತಾರಾ ಮತ್ತು ವಿಜಯ್ ಸಸ್ಯಗಳ ಬೆಳವಣಿಗೆಗೆ ಪ್ರತಿಕ್ರಿಯಿಸುತ್ತವೆಯೇ ಎಂದು ತಿಳಿದುಕೊಳ್ಳಲು ಪ್ರಯೋಗ ಮಾಡಿದ್ದಾರೆ. ಕಾಂಡ ಬೆಳಕಿನತ್ತ ಬಾಗಿದರೆ ಅವರ ಊಹೆ ಸರಿಯಾಗಿದೆ ಎಂದು ತಿಳಿದುಕೊಳ್ಳುತ್ತಾರೆ.
ಪ್ರಶ್ನೆ 9, ಬೀಜ ಮೊಳೆಯುವಿಕೆಯ ಮೇಲೆ ತಾಪಮಾನವು ಪರಿಣಾಮ ಬೀರುತ್ತದೆಯೇ ಎಂಬುದನ್ನು ಪರೀಕ್ಷಿಸಲು ಒಂದು ಪ್ರಯೋಗವನ್ನು ವಿನ್ಯಾಸಗೊಳಿಸಿ ಎಂದು ಹೇಳಿದ್ದಾರೆ. ಪ್ರಯೋಗ ವಿಧಾನ: 3 ಪಾತ್ರಗಳಲ್ಲಿ ತಲಾ 10 ಬೀಜ ಇಡಿ. ಒಂದನ್ನು ಚಳಿಯಲ್ಲಿ, ಕೊಠಡಿ ತಾಪಮಾನ ಮತ್ತು ಬಿಸಿ ಸ್ಥಳದಲ್ಲಿ ಇಡಬೇಕು ಎಲ್ಲ ಬೀಜಗಳನ್ನು. ಒಂದು ವಾರ ಪ್ರತಿದಿನ ಮೊಳಕೆಯಾದ ಬೀಜಗಳನ್ನು ಎಣಿಸಿ. ಫಲಿತಾಂಶ ಏನು ಬರ್ತದೆ ಅಂದರೆ, ಚಳಿಯಲ್ಲಿ ಬೀಜ ಮೊಳೆಯುವಿಕೆಯು ನಿಧಾನವಾಗುತ್ತದೆ, ಕೊಠಡಿ ತಾಪಮಾನದಲ್ಲಿ ಬೀಜ ಮೊಳೆಯುವಿಕೆಯು ಹೆಚ್ಚು ಮತ್ತು ಬೇಗವಾಗುತ್ತದೆ, ಬಿಸಿಯಲ್ಲಿ ಬೀಜ ಮೊಳೆಯುವಿಕೆಯು ಕಡಿಮೆಯಾಗುತ್ತದೆ. ಇದರಿಂದ ಕನ್ಕ್ಲೂಷನ್, ನಿರ್ಣಯಕ್ಕೆ ಏನು ಬರ್ತೀವಿ ಅಂದರೆ, ತಾಪಮಾನವು ಬೀಜ ಮೊಳಕೆಗೆ ಪರಿಣಾಮ ಬೀರುತ್ತದೆ.